ಧಿಕ್ಕರಿಸು, ತಿರಸ್ಕರಿಸು ಅಧಿಕಾರದ ಸರಕಾರದ ದೌರ್ಜನ್ಯವ.
ವೀಕ್ಷಕರೇ, ಈ ಮೇಲಿನ ಲೈನ್ಸ್ ಹೇಳೋಕೆ ಸಕಾರಣ ಇದೆ ಕಣ್ರಿ, ಕಾರಣ ಇದ್ದೇ ಇದೆ. ಸುಖ ಸುಮ್ಮನೆ ಹೀಗೆಲ್ಲ ಹೇಳೋಕ್ಕಾಗುತ್ತಾ ನೀವೇ ಹೇಳಿ. ಮೊನ್ನೆ ಅಂದರೆ ಸೆಪ್ಟೆಂಬರ್ ಹದಿನೈದರಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನವನ್ನು ವಿಶೇಷವಾಗಿ ಆಚರಿಸುವ ಮೂಲಕ ಸರ್ಕಾರ ಒಂದು ಮಹತ್ ಕಾರ್ಯದ ಸಾಧನೆ ಮಾಡಿದ ಖುಷಿಗೆ ಕಾರಣವಾಗಲು ಮುಂದಾಗಿತ್ತು. ದುರಾದೃಷ್ಟ ನೋಡಿ, ಮೇಲಿನ ವಿಡಿಯೋ ಸರ್ಕಾರದ ಸಾಧನೆ ಸಾಧಕ ಬಾಧಕ ತೋರಿಸಬೇಕಾದ ಮಾಧ್ಯಮದ ಮಂದಿ ಪ್ರಯಾಣಿಸಲು ಜಿಲ್ಲಾಡಳಿತ ಈ ವೆಹಿಕಲ್ ವ್ಯವಸ್ಥೆ ಕಲ್ಪಿಸಿತ್ತು ಅಂದರೆ ನೀವೇ ಒಮ್ಮೆ ಯೋಚಿಸಿ ನೋಡಿ.
ಎಚ್ಚರಿಸು, ನಿಜ ತಿಳಿಸು, ಆಡಳಿತದ ಅಪರಾಧದ ಅಕ್ರಮಗಳ.
ಹೌದಲ್ವಾ? ಆಡಳಿತ ಪಕ್ಷ ಮಾಡುವ ಅಕ್ರಮ ಅಪರಾಧಗಳನ್ನು ತಿಳಿಸುವ ಅವಕಾಶ ಹಾಗೂ ತಾಕತ್ತು ಇರೋದು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ. ಪ್ರಜಾಪ್ರಭುತ್ವದ ಕಾವಲು ನಾಯಿ ಅದು ಮಾಧ್ಯಮ ಕ್ಷೇತ್ರ. ಈ ವಾಹನ ನೋಡಿದರೆ ಯಾರಾದರೂ ಇದರಲ್ಲಿ ಪ್ರಯಾಣ ಮಾಡೋಕ್ಕೆ ಸಾಧ್ಯನಾ? ನೀವೇ ಹೇಳಿ.
ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ.
ನಮ್ಮ ದೇಶ ನಮ್ಮ ಅಧಿಕಾರಿಗಳ ಕಾರ್ಯವೈಖರಿ ನೋಡಿ ನಿಮಗೂ ಬೇಸರವಾಗುತ್ತೆ. ಮಾಧ್ಯಮದ ಮಂದಿಯ ಮೇಲೆ ಈ ಅಧಿಕಾರಿಗಳಿಗೆ ಅದ್ಯಾವ ಸಿಟ್ಟಿತ್ತೋ ಏನೋ, ಈ ಥರದ ವಾಹನ ವ್ಯವಸ್ಥೆ ಮಾಡಿ ತಮ್ಮ ಕಿಚ್ಚನ್ನು ಹೀಗೆ ತೀರಿಸಿಕೊಂಡಿದ್ದಾರೆ ಅನ್ಸಲ್ವಾ ನಿಮಗೆ?
ಮನಗಾಣಿಸು ಜನತಂತ್ರದ ಸಕ್ರಮಗಳ.
ಈ ವಾಹನ ತುಮಕೂರಿನ ನಿರಾಶ್ರಿತರ ಕೇಂದ್ರಕ್ಕೆ ಸಂಬಂಧಿಸಿದ್ದು. ಅದರಲ್ಲಿ ಮೂತ್ರ ವಿಸರ್ಜನೆಯ ವಾಸನೆ ಘಮ್ ಅಂತ ಇತ್ತು. ನಿರಾಶ್ರಿತರನ್ನ ಸಾಗಣೆ ಮಾಡಿದ್ದ ರಕ್ತದ ಕಲೆಗಳು ಹಾಗೇ ಇದ್ವು. ಈ ವಾಹನದಲ್ಲಿ ಪ್ರಯಾಣ ಮಾಡಿದ ನಮ್ಮ ಮಾಧ್ಯಮ ಮಂದಿ ಮನೆಗೆ ಬಂದ್ರೆ ತುರ್ಕೆ ಶುರು. ಬ್ಯಾಡವಲ್ರಪ್ಪ ಸುದ್ದಿ ಮಾಡೋಕ್ಕೆ ಅಂತ ಈ ವಾಹನದಲ್ಲಿ ಪ್ರಯಾಣ ಮಾಡಿದ ಬಡಪಾಯಿ ಪತ್ರಕರ್ತರ ಅಳಲು. ಕೊನೆಗೆ ಉಸ್ತುವಾರಿ ಸಚಿವರ ಗಮನಕ್ಕೆ ಈ ವಿಚಾರ ತಂದಾಗ ಕೂಡಲೇ ವಾಹನ ಕಳುಹಿಸಿದ ಅಧಿಕಾರಿಗೆ ಛೀಮಾರಿ ಹಾಕಿ ವಾರ್ತಾ ಇಲಾಖೆಯ ಕಮಿಷನರ್ ಜೊತೆ ಮಾತನಾಡಿ ಇಲಾಖೆಗೆ ಹೊಸ ವಾಹನ ವ್ಯವಸ್ಥೆ ಮಾಡುವಂತೆ ಸೂಚಿಸಿದ್ದಾರೆ. ಮಾಧ್ಯಮ ಮಂದಿಯನ್ನ ಆಗಾಗ ಬೈದುಕೊಳ್ಳುವ ಜನರೇ, ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ. ಇಂತಹ ನೂರಾರು ಸಂಕಟಗಳನ್ನು ಅನುಭವಿಸುವ ನಾವು ನಮ್ಮ ನೋವಿನ ನಡುವೆ ಬಡಪಾಯಿಗೋ ನೊಂದವರಿಗೋ ನ್ಯಾಯ ಸಿಕ್ಕಾಗ ಅದನ್ನೆಲ್ಲ ಮರೆತು ಮುಂದೆ ಸಾಗ್ತಾ ಇರ್ತೀವಷ್ಟೇ. Bureau report, Belagere news.